ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದಷ್ಟು ಜನದ ಕಮೆಂಟ್ಸ್ಗೆ ಉತ್ತರ ಕೊಡುವಂಥ ಕೊಡುವಂಥ ಪ್ರಯತ್ನನೂ ಪಡ್ತೀನಿ. ಏನು ಅಂತ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವೀಡಿಯೋ. ನಾ ಹಂಗೇ ನಿಮಗೆ ಪ್ರೀವಿಯಸ್ ವೀಡಿಯೋಸ್ನೆಲ್ಲ ನೋಡೋಕ್ಕೆ ಒಂದು ಇಂಟ್ರೆಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು ಈ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಯಾಕೆಂದರೆ ಅಷ್ಟು ಅದ್ಭುತವಾಗಿದೆ. ಲಾಸ್ ವೇಗಸಲ್ಲಿ ನಾವು ಉಳ್ಕೊಂಡಿದ್ದಂಥ ಒಂದು ರೆಸಾರ್ಟ್ ಆಗಿರ್ಬೋದು, ಬೇರೆ ರೆಸಾರ್ಟ್ಗಳಿಗೆ ನಾವು ವಿಸಿಟ್ ಮಾಡಿದಾಗ ಆ ಥೀಮಿಗೆ ಆ ರೆಸಾರ್ಟಲ್ಲಿದ್ದಂಥ ಥೀಮ್ ಬಗ್ಗೆ ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ. ಇದು ಪಾರ್ಟ್ ತ್ರೀ ಮತ್ತು ಫೈನಲ್ ವೀಡಿಯೋ ಯಾವುದ್ರದ್ದು ಲಾಸ್ ವೇಗಸ್ದು, ಆಯಿತಾ. ಇಂಟ್ರೆಸ್ಟ್ ಇದ್ದರೆ ಫ್ರೀ ಆಗಿದ್ದಾಗ ಹೋಗಿ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಥಮ್ಸಪ್ ಕೊಡೋದನ್ನು ಮರಿಬೇಡಿ. ವೀಡಿಯೋಸ್ ಇಷ್ಟ ಆದರೆ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸಿ. India to U S playlist ಇದೆ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಫ್ರೀ ಆಗಿದ್ದಾಗ ಹೋಗಿ ನೋಡಿ, ಆಯಿತಾ. ಏನು ಅಂತಂದರೆ ಈ ಮುಂದೆ ಬ್ರಹ್ಮನ್ ಟೆಂಪಲ್ಲು ಮತ್ತು ಇನ್ನೊಂದಷ್ಟು ರೆಸಾರ್ಟ್ಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡುವಂಥ ಪ್ರಯತ್ನ ಪಡ್ತೀನಿ. ನೋಡ್ತಾ ಹೋಗಿ, ವೀಡಿಯೋನ ಸ್ಕಿಪ್ ಮಾಡಿದೆ. ಇದು ನಾವು ಉಳ್ಕೊಂಡಿದ್ದಂಥ Palazzo, P L A Z Z O, Palazzo ಅನ್ನೋ ಹೋಟೆಲ್ದು ರೆಸಾರ್ಟ್ದು ಒಂದು ಕ್ಲಿಪ್ಪಿಂಗು. ಏನು ಅಂತಂದರೆ ಪೂಲ್ಗಳು ಒಂದೋ ಎರಡೋ ಇರುತ್ತೆ ಅಲ್ವಾ, ಆದರೆ ಇಲ್ಲೆಲ್ಲ ಒಂದೊಂದು ಇಷ್ಟು ಒಂದು ಐವತ್ತು ಫ್ಲೋರು ಐವತ್ತು ಫ್ಲೋರು ಅರವತ್ತು ಫ್ಲೋರ್ ಇರುತ್ತೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಅಷ್ಟು ಜನಕ್ಕೆಲ್ಲ ಅರೇಂಜ್ ಮಾಡಬೇಕಲ್ವ. ಆ ಥರ ಒಂದಷ್ಟು ಪೂಲ್ಗಳಿವೆ, ಒಂದು ಹತ್ತರಿಂದ ಹನ್ನೆರಡು ಹದಿನೈದು ಈ ಥರ ಪೂಲ್ಗಳಿವೆ, ಮಕ್ಕಳಿಗೆ ದೊಡ್ಡವ್ರಿಗೆ ಅಂತೆಲ್ಲ. ತುಂಬ ವಿಶಾಲವಾಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಂಗೇ ನಾವು ಉಳ್ಕೊಂಡಿದ್ದಂಥ ಪಲಾಜೋ ಅನ್ನೋ ಓಟ್ ರೆಸಾರ್ಟಲ್ಲೂ ಕೂಡ ದೊಡ್ಡದಲ್ವಾ, ಸುಮಾರಷ್ಟು ರೂಮ್ಗಳಿವೆ ಅಲ್ವಾ. ಒಂದು ಹತ್ತು ಹನ್ನೆರಡು ರೂಮ್ಗಳ ಮಧ್ಯೆ ಈ ಥರ ಐಸ್ ಅನ್ ಐಸ್ ಸ್ಟೋರ್ ಥರ ಒಂದೊಂದು ರೂಮ್ ಇಟ್ಬಿಟ್ಟು ಅಲ್ಲಿ ನಮಗೆ ಐಸ್ ಬೇಕು ಅಂತಂದರೆ ಈಗ ಹೋಗಿ ಒಂದು ಬ ಬೌಲ್ ಇರುತ್ತೆ, ಅದು ಇಟ್ಬಿಟ್ಟು ಪುಷ್ ಮಾಡಿದ್ರೆ ಐಸ್ ಕ್ಯೂಬ್ಸ್ ಬರುತ್ತೆ. ಅದನ್ನು ನಾವು ತೊಗೊಂಡು ಬಂದು ನಮ್ಮ ರೂಮಲ್ಲಿ ಇಟ್ಕೋಬೋದು. ಐಸ್ ಅಂತ ಅಂದ್ಬಿಟ್ಟು ಈ ಥರ ಹೆಸ್ರು ಬಿಟ್ಟು ಇಟ್ಟಿ ಪ್ರತಿಯೊಂದು ಫ್ಲೋರಲ್ಲೂ ಅದು ಒಂದೇ ಅಲ್ಲ, ಪ್ರತಿ ಒಂದಿಷ್ಟು ರೂಮ್ಗೂ ಮಧ್ಯ ಮಧ್ಯೆ ಒಂದೊಂದಿರುತ್ತೆ. ಹಾಗೇ ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ, ಇದೆಲ್ಲ ಪೂಲ್ ಇರೋವಂಥ ಏರಿಯಾ, ಟಾಪ್ ಮೋಸ್ಟ್ ಫ್ಲೋರಲ್ಲಿ ಇರುವಂಥದ್ದು ಇದೆಲ್ಲ. ಒಂದು ಐವತ್ತು ಫ್ಲೋರು ಮೂವತ್ತು ಫ್ಲೋರ್ ಈ ಥರದ್ದೆಲ್ಲ ಇರುತ್ತಲ್ಲ, ಇದು ಟಾಪ್ ಫ್ಲೋರಲ್ಲಿ ಇರುವಂಥದ್ದು. ನಾವು ಉಳ್ಕೊಂಡಿದ್ದಂಥದ್ದು ಇಪ್ಪತ್ತ್ಮೂರನೇ ಫ್ಲೋರಲ್ಲಿ. ವ್ಯೂ ತುಂಬ ಚೆನ್ನಾಗಿತ್ತು. ಸ್ಪಿಯರ್ ಅಂತ ಅಂದ್ಬಿಟ್ಟು ಒಂದಷ್ಟು ಅದ್ರ ಬಗ್ಗೆನೂ ವೀಡಿಯೋ ಹಾಕಿದ್ದೀನಿ. ನಾವು ಉಳ್ಕೊಂಡಿದ್ದಂಥ ರೂಮ್ಗೆ ಅದು ವ್ಯೂ ಚೆನ್ನಾಗಿ ಕಾಣಿಸ್ತಿತ್ತು. ಆ ವ್ಯೂ ಇರುವಂಥ ಇದೆ ಆ ಸ್ಪಿಯರ್ದು ಸ್ಟೇಡಿಯಮ್ದೊಂದು ವ್ಯೂ ಇದು ಒಳಗಡೆ ನಮ್ಮ ಮೂವಿ ನೋಡಿದ್ವಲ್ಲ ಅದ್ರದ್ದು ಕ್ಲಿಪ್ಪಿಂಗು. ನೀವು ಪ್ರೀವಿಯಸ್ ವೀಡಿಯೋ ನೋಡಿದ್ರೆ ಇನ್ನೊಂದಷ್ಟು ಇನ್ಫ ಇನ್ಫಾರ್ಮೇಷನ್ ಸಿಕ್ಕುತ್ತೆ. ಆ ರೂಮಿಂದ ಆ ಸ್ಪಿಯರ್ ವ್ಯೂ ಬೇಕು ಅಂತಂದರೆ ತುಂಬ ಎಕ್ಸ್ಪೆನ್ಸಿವ್ ಅಂತ ಅಂತೆ ಆ ರೂಮ್ಗೆ. ಆದರೆ ನಮಗೆ ಲಕ್ಕೀಲಿ ಅದು ಅವತ್ತು ನಮಗೆ ಏನು ಎಕ್ಸ್ಟ್ರಾ ದುಡ್ಡು ಕಟ್ಟದೆ ನಮ್ಗೆ ಹಂಗೆ ಸಿಕ್ತು. ಅದೊಂದು ನಮಗೆ ಖುಷಿಯಾದಂಥ ವಿಚಾರ ಅಂತ ಅನ್ನಿಸ್ತು. ಯಾಕೆಂದರೆ ವ್ಯೂ ತುಂಬ ಚೆನ್ನಾಗಿದೆ ಆ ಒಂದು ಹೋಟೆಲ್ ರೆಸಾರ್ಟಿಂದ ಆ ವಿಂಡೋದಿಂದ ನೋಡಿದ್ರೆ ಇದು ವ್ಯೂ ತುಂಬ ಚೆನ್ನಾಗಿತ್ತು. ಹಾಗೆ ಈ ಕ್ಲಿಪ್ಪಿಂಗ್ಸ್ ಎಲ್ಲ ನಿಮಗೆ ಪೂರ್ತಿ ಡೀಟೇಲ್ಸ್ ಬೇಕು ಅಂತಂದರೆ part one part two videos ಹಾಕಿದ್ದೀನಿ. ಲಾಸ್ ವೇಗಸ್ ಬಗ್ಗೆ ನಾವು ಎಲ್ಲಿ ಉಳ್ಕೊಂಡಿದ್ವಿ, ಏನೇನು ನೋಡಿದ್ವಿ ಅನ್ನೋದನ್ನೆಲ್ಲ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ಕತ್ತೆ, ಹೋಗಿ ನೋಡಿ ಫ್ರೀಯಾಗಿದ್ದಾಗ. ಹಂಗೇ ಕೆಲವೊಬ್ಬರು ಕೇಳಿದ್ರಲ್ಲ ಕಮೆಂಟ್ಸಲ್ಲಿ ಲಿಂಕು ಕೊಡಿ ಅಂತ. ನಿಜವಾಗ್ಲೂ ನಾವು ಪ್ಯಾಕೇಜಲ್ಲೆಲ್ಲ ಹೋಗಿದ್ದಿದ್ದು, ನಾವು ಇಲ್ಲಿ ಕ್ಯಾಲಿಫೋರ್ನಿಯಾಗ ಮಕ್ಕಳು ಮನೆಗೆ ಬಂದಿದ್ದೀವಿ, ಅಲ್ಲಿಂದ ಮಕ್ಕಳು ಕರ್ಕೊಂಡೋಗಿದ್ದಂಥದ್ದು. ತ್ರೀ ಡೇಸ್ ಪ್ಲ್ಯಾನ್ ಮಾಡಿ ಆನ್ಲೈನಲ್ಲಿ ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಲಾಸ್ ವೇಗಸ್ ರೆಸಾರ್ಟ್ಸ್ ಅಂತ ನಿಮಗೆ ಸ್ಪಿಯರ್ ಅಂತ ಎಲ್ಲ ಒಂದಷ್ಟು ಥೀಮ್ಸು ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಅಲ್ಲಿ ದುಡ್ಡು ಮತ್ತು ಯಾವ್ಯಾವ ಥೀಮಲ್ಲಿರುತ್ತೆ ಎಲ್ಲ ಡೀಟೇಲ್ಸು ಸಿಕ್ಕುತ್ತೆ, ಆಯಿತಾ. ಇದು ನೋಡಿ ಇನ್ನೊಂದು ಇನ್ ಯೂಸ್ಫುಲ್ ಅಂತ ಅನ್ನಿಸ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ರೂಮಲ್ಲಿ ಈ ಥರ ಕರ್ಟನ್ಗಳೆಲ್ಲ, ವಿಂಡೋ ಕರ್ಟನ್ಗಳೆಲ್ಲ ತುಂಬ ದೊಡ್ಡದಾಗಿರುತ್ತೆ ವಿಂಡೋ ಅಂಥ ಕಡೆ ಎಲ್ಲ ನಾನು ಫಸ್ಟ್ ಟೈಮ್ ನೋಡಿರೋದು, ಸುಮಾರು ಜನ ನೋಡಿರ್ಬೋದು, ಆದರೆ ನನಗೆ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ಮುಂದಕ್ಕೆ ಯಾರಾದ್ರು ಮನೆ ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕಾದ್ರೆ ಇದು ಯೂಸ್ ಆಗುತ್ತೆ ಅಂತ ಈ ಕ್ಲಿಪ್ಪಿಂಗ್ ಶೇರ್ ಮಾಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ವಿಚ್ಚಲ್ಲೇ ಆಪ್ರೇಟ್ ಮಾಡ್ಬೋದು. ಒಂದು ಮೂರ್ನಾಲ್ಕು ಲೇಯರ್ ಕರ್ಟನ್ಸ್ ಹಾಕಿದರೆ ಒಂದೊಂದು ಲೇಯರು ನಮ್ಗೆ ಯಾವ ಲೇಯರ್ ಬೇಕು ಅದನ್ನು ಆನ್ ಆ್ಯಂಡ್ ಆಫ್ ಮಾಡಿದ್ರೆ ಅದು ಕ್ಲೋಸ್ ಆಗುತ್ತೆ, ಓಪನ್ ಆಗುತ್ತೆ. ಇದು ಒಂದು ಸ್ವಲ್ಪ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ. ಇದು ನಾನು ಆವಾಗಲೇ ಹೇಳಿದ್ನಲ್ಲ, ಪೂಲ್ ಅಂತಂದರೆ ಸುಮಾರು ಒಂದು ಏಳೆಂಟು ಜಾಸ್ತಿನೇ ಇರ್ಬೋದೇನೋ, ನಾನು ನೋಡಿದ ಮಟ್ಟಿಗೆ ಅಷ್ಟು ಅನ್ನಿಸ್ತು. ತುಂಬ ದೊಡ್ಡದಾಗಿದೆ, ತುಂಬ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಇದು ಸೀಟ್ಸ್ ಎಲ್ಲ ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ದೊಡ್ಡ ದೊಡ್ಡದಾಗಿದೆ, ಎಷ್ಟು ಕಲರ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು. ಹಾಗೆ ಪ್ರತಿಯೊಂದು ಪೂಲ್ ಹತ್ರನೂ ಕೂಡ ಒಬ್ಬೊಬ್ಬರು ಅಟೆಂಡರ್ ಇರ್ತಾರೆ, ರೆಸಾರ್ಟ್ಗೆ ಸಂಬಂಧಪಟ್ಟವರು, ಅವರೆಲ್ಲ ಗಮನಿಸ್ತಾ ಇರ್ತಾರೆ. ಯಾವ ಕಾರಣಕ್ಕೂ ಇಲ್ಲಿ ಯಾರೇ ಆದರೂ ಅಷ್ಟೇ, ನಾನು ಹಂಗೆ ಹೇಳ್ತೀನಲ್ವಾ, ಕೆಲವೊಂದು ಕಡೆ ಹೇಳ್ತಾರಲ್ಲ, ಅಯ್ಯೋ ಶಾರ್ಟ್ ಬಟ್ ಬಟ್ಟೆ ಹಾಕೊಂಡ್ಬಿಟ್ಟಿರ್ತಾರೆ ಹೆಣ್ಮಕ್ಳುಗಳು, ಅದಕ್ಕೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ. ಇಲ್ಲಿ ಅದೆಲ್ಲ ಆ ಕಾಮನ್ನು, ಏನು ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಆ ಥರ ಎಲ್ಲ ಮಾಡಿದ್ರೆ ತುಂಬ ಲಾ ಕಠಿಣವಾಗಿದೆ ಇಲ್ಲೆಲ್ಲ. ಅದು ತುಂಬ ಖುಷಿ ಕೊಡುವಂಥ ವಿಚಾರ. ಹಾಗೆ ಪೂಲಲ್ಲಿ ಪ್ರತಿಯೊಂದು ಪೂಲಲ್ಲೂ ಕೂಡ ಆ ರೆಸಾರ್ಟಿಗೆ ಸಂಬಂಧಪಟ್ಟಂಥ ಅಟೆಂಡರು ಕೂತಿರ್ತಾರೆ, ಅದನ್ನು ಕೂಡ ನಾನು ಗಮನಿಸಿದೆ. ಹಂಗೇನೆ ಇದು ನೆಕ್ಸ್ಟು ಸೀಸರ್ ಪ್ಯಾಲೇಸ್ ಅಂತಂದ್ಬಿಟ್ಟು ರೆಸಾರ್ಟು, ಅಲ್ಲಿ ಈ ಥೀಮ್ ಇತ್ತು. ತುಂಬ ಹೂ ಫ್ಲವರ್ ಸಂಬಂಧಪಟ್ಟಂಥ ಥೀಮು, ಪ್ರಾಣಿಗಳಿಗೆ ಮತ್ತು ಅಲ್ಲಲ್ಲೇ ಒಂಥರ ಈ ಥರ ನೋಡಿ ಕ್ಯಾಟ್ ಥರ ಇದೆ. ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ ನಾನು, ಅಷ್ಟು ಚೆನ್ನಾಗಿದೆ, ಚೆನ್ನಾಗಿತ್ತು. ಈ ವಿಡಿಯೋ ನೋಡೋದ್ರ ಮುಖಾಂತರ ಪದೇ ಪದೇ ನನಗೆ ಅಲ್ಲಿಗೆ ಹೋದಂಥ ಅನುಭವ ಸಿಕ್ಕುತ್ತೆ. ಅದೊಂದು ಯೂಟ್ಯೂಬ್ ಮಾಡಿದ್ರಿಂದ ನನಗೊಂದು ಅಡ್ವಾಂಟೇಜ್ ಆಯಿತು. ಇದೆಲ್ಲ ಮೆಮೊರಿಯಾಗಿ ನನಗೆ ಉಳ್ಕೋತು, ನಿಮ್ಗಳ ಜೊತೆನೂ ಶೇರ್ ಶೇರ್ ಮಾಡ್ಕೊಳ್ಳೋಂಥ ಒಂದು ಅವಕಾಶ ಸಿಕ್ತು.
ಎಷ್ಟು ಚೆನ್ನಾಗಿದೆ ಅಂತಂದರೆ ನಾನು ಇಲ್ಲಿ ಹಾಕಿರೋದು ಒಂದೆರಡು ಕ್ಲಿಪ್ಪಿಂಗ್ಸ್ ಅಷ್ಟೇ. ತುಂಬ ದೊಡ್ಡದಾಗಿ, ತುಂಬ ಚೆನ್ನಾಗಿ, ತುಂಬ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ ಇದನ್ನು. ಫೇಮಸ್ ಶೆಫ್ಗಳದ್ದು ರೆಸಾರ್ಟ್ಗಳನ್ನ ನೀವು ನೋಡ್ಬೋದು, ವಿಸಿಟ್ ಮಾಡ್ಬೋದು. ಮತ್ತು ಒಂದಷ್ಟು ಸೆಲೆಬ್ರಿಟೀಸ್ ಪರ್ಫಾರ್ಮೆನ್ಸ್ ಇರುತ್ತೆ, ಮತ್ತು ಲಕ್ಸುರಿ ಕೆಸಿನೋ ಇರುತ್ತೆ. ಅದನ್ನು ನಾನು ಜಾಸ್ತಿ ಪ್ರಿಫರ್ ಮಾಡೋದಿಲ್ಲ. ಅದಕ್ಕೆ ಅದ್ರದ್ದು ಕ್ಲಿಪ್ಪಿಂಗ್ಸು ಕೂಡ ನಾನು ಎಲ್ಲೂ ಶೇರ್ ಮಾಡ್ಕೊಂಡಿಲ್ಲ. ಯಾಕೆಂದರೆ ಅದೆಲ್ಲ ಅಡಿಕ್ಟ್ ಆಗಿಬಿಟ್ರೆ ಭಾರಿ ಕಷ್ಟ. ಅಲ್ಲಿ ಅಂತಲ್ಲ, ನಮ್ಮ ದೇಶದಲ್ಲೂ ಅಷ್ಟೇ ಕೆಲವೊಂದು ಅದ್ರ ಬಗ್ಗೆ ಎಲ್ಲ ಡೀಟೈಲಾಗಿ ಇನ್ನೊಂದು ದಿವಸ ಮಾತಾಡೋಣ. ಈ ವಿಡಿಯೋದ ಮಧ್ಯೆ ಅದೆಲ್ಲ ಬೇಡ. ಒಳ್ಳೆ ವಿಡಿಯೋಗಳು ನೋಡುವಾಗ ಒಂದಷ್ಟು ಒಳ್ಳೆಯ ಅನುಭವಗಳೇ ಶೇರ್ ಮಾಡ್ಕೋಬೇಕಲ್ವಾ, ಹಂಗೆ ನನಗೆ ತುಂಬ ಖುಷಿ ಆಯಿತು ಈ ಜಾಗಗಳನ್ನೆಲ್ಲ ವಿಸಿಟ್ ಮಾಡಿ. ಆಯಿತಾ, ಮುಂದಕ್ಕೆ ಒಂದು ನೋಡ್ತಾ ಹೋಗಿ ಒಂದಷ್ಟು ವಿಷಯನ ಶೇರ್ ಮಾಡ್ಕೋತೀನಿ. ಈ ಬ್ರಹ್ಮ ಟೆಂಪಲ್ ಅಂತ ಅಂದ್ಬಿಟ್ಟು ಒಂದು ಟೆಂಪಲ್ ನೋಡೋಕ್ಕೆ ಸಿಕ್ತು. ಒಂದು ಗಣೇಶಂದು ಒಂದು ಸ್ಟ್ಯಾಚ್ಯೂ ಇರುವಂಥದ್ದಿದೆ, ನಾನು ನೋಡಿದ್ದೀನಿ ಲಾಸ್ಟ್ ಟೈಮ್ ಬಂದಾಗ ಅಂತಂದ್ಬಿಟ್ಟು ನನ್ನ ಮಗಳು ತೋರ್ಸೋಕ್ಕೆ ಪ್ರಯತ್ನ ಪಟ್ಲು. ತುಂಬ ಓಡಾಡ್ ಓಡಾಡಿದ್ವಿ, ಆಮೇಲೆ ನಮಗೆ ಟೈಮ್ ಇರಲಿಲ್ಲ. ಇನ್ನೊಂದು ಸರಿ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಆ ಕ್ಲಿಪ್ಪಿಂಗ್ ತೆಗೆದು ಕಳಿಸ್ತೀನಿ ಕಣಮ್ಮ ಅಂತ ಹೇಳಿದ್ಲು. ಸರಿ ಅಂತಂದ್ಬಿಟ್ಟು ಈ ಬ್ರಹ್ಮದೇವನ್ ನೋಡೋವಂಥ ಒಂದು ಅವಕಾಶ ಸಿಕ್ತು. ಇದು ನೋಡ್ತಿದ್ದೀರಲ್ಲ, ಹೆಲ್ ಕಿಚನ್ ಅಂತಂದ್ಬಿಟ್ಟು, ಹೆಲ್ಸ್ ಕಿಚನ್ ಅಂತಂದ್ಬಿಟ್ಟು, ಇದು ವರ್ಲ್ಡ್ಸ್ ಫೇಮಸ್ ಶೆಫ್ ಅವ್ರದ್ದು ಒಂದು ರೆಸ್ಟೋರೆಂಟು ಆಯಿತಾ. ಈ ಥರ ತುಂಬ ನೋಡೋಕ್ಕೆ ಸಿಕ್ಕತ್ತೆ ಆ ಥರ ಶೆಫ್ಗಳದ್ದು ರೆಸ್ಟೋರೆಂಟ್ ಇಲ್ಲಿ. ಅದ್ರ ಪಕ್ಕನೇ ಬರುತ್ತೆ ಈ ಬ್ರಹ್ಮದೇವ ಟೆಂಪಲ್ ಥರ ಮಾಡಿದ್ದಾರೆ. ಅಂದರೆ ಓಪನ್, ಏನು ಕವರ್ ಇಲ್ಲ, ತುಂಬ ಬಯಲ್ ಗಣಪ ಇದೆಯಲ್ಲ ನಮ್ಮ ಕಡೆ ಆ ಥರ. ಈ ಬ್ರಹ್ಮದೇವನ ಸ್ಟ್ಯಾಚ್ಯೂನ ಇಲ್ಯಾಕೆ ಸ್ಥಾಪನೆ ಮಾಡಿದ್ರು ಅನ್ನೋದೆಲ್ಲ ನಂಗೆ ಡೀಟೈಲಾಗಿ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಕೆಲವೊಬ್ಬರು ಕ್ಲೀನಾಗಿ ಹೋಮ್ ವರ್ಕ್ ಮಾಡಿ ಆ ವಿಡಿಯೋನ ಹಾಕಿ ಅಂತಾರೆ. ನಾನಿಲ್ಲಿ ನಾರ್ಮಲ್ ವ್ಲಾಗರ್ ಆಗಿರೋದ್ರಿಂದ ನಾನು ನನಗೆ ಗೊತ್ತಿರೋಷ್ಟನ್ನು ಶೇರ್ ಮಾಡ್ಕೋತಾ ಇದ್ದೀನಿ, ಅದು ತಿಳ್ಕೊಂಡು ನಾನು ಹೋದಾಗ ಕೇಳಿದಂಥ ವಿಷಯಗಳನ್ನ. ಇದು ನಾಲ್ಕು ಮುಖ ಇರುವಂಥ ಬ್ರಹ್ಮದೇವ. ಇದು ಏನನ್ನ ನಮಗೆ ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ, ಆ ನಾಲ್ಕು ಯುಗನ ರೆಪ್ರೆಸೆಂಟ್ ಮಾಡುವಂಥದ್ದು ಈ ನಾಲ್ಕು ಮುಖ ಇರುವಂಥ ಬ್ರಹ್ಮದೇವ ಅಂತ ಹೇಳ್ತಾರೆ. ಹಾಗೇನೇ ಬ್ರಹ್ಮದೇವನ್ನ ಎಲ್ಲೂ ಜಾಸ್ತಿ ಪೂಜೆ ಮಾಡಲ್ಲ. ಯಾಕೆ ಅಂತಂದರೆ ಅದಕ್ಕೊಂದು ಎರಡು ಮೂರು ಕತೆ ಇದೆ. ಒಂದು ಕತೆ ಪ್ರಕಾರ ಪ್ರಕಾರ ಶಿವ ಏನೋ ಶಾಪ ಕೊಟ್ಬಿಟ್ಟು ಬ್ರಹ್ಮದೇವನ ಪೂಜೆ ಇಲ್ಲ ಭೂಮಿ ಮೇಲೆ ಅಂತ ತಿಳ್ಕೊಂಡಿದ್ದೀನಿ, ಡೀಟೇಲ್ ಗೊತ್ತಿಲ್ಲ. ಅದೆಲ್ಲ ನೋಡಿಕೊಂಡು ನಾವು ಬಂದು ಒಂದು ಪಿಜ್ಜಾ, ಪಾಸ್ತಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ, ಸ್ಪೈಸಿ ಇರೋದಿಲ್ಲ ಇದೆಲ್ಲ, ಚೆನ್ನಾಗಿ ನಾಲ್ಗೆಗೆ ಹಿತವಾಗಿ ಚೆನ್ನಾಗಿರುತ್ತೆ, ಖಾರ ಇರಲ್ಲ. ಊಟ ಮಾಡಿಕೊಂಡು ನಾವು ಹೊರಟಂಥದ್ದು ಲಾಸ್ ವೇಗಸ್ಸಿಂದ. ಆಮೇಲೆ ನಮ್ಮ ಇಂಡಿಯಾದಲ್ಲಿ ಒಂದೇ ಒಂದು ಬ್ರಹ್ಮನ್ ಟೆಂಪಲ್ ಇರೋದು ಅಂತ ನನಗೆ ಗೊತ್ತಿರೋದು ಅದು ರಾಜಸ್ಥಾನದಲ್ಲಿರೋ ಪುಷ್ಕರ್ ಅನ್ನೋ ಕಡೆ ಇದೆ ಅಂತ. ಅದು ಏನಕ್ಕೆ ಅಂತ ಇನ್ನೂ ಡೀಟೇಲಾಗಿ ತಿಳ್ಕೊಬೇಕಾಗಿದೆ ಮುಂದಕ್ಕೆ. ಆಮೇಲೆ ನಾವು ಹೊರಟ್ವಲ್ಲ, ತುಂಬ ಜೋರಾಗಿ ಮಳೆ ಬಂದ್ಬಿಡ್ತು. ನಾವು ಅನ್ಕೋತೀವಿ ನಮ್ಮ ಕಡೆ ಮಾತ್ರ ರೋಡಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಡುತ್ತೆ, ಡ್ರೈನೇಜ್ ವ್ಯವಸ್ಥೆ ಸರಿ ಇಲ್ಲ ಅಂತ. ಕಂಪೇರಿಟಿವ್ಲಿ ಯು ಎಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆದರೆ ಅವತ್ತು ಬಂದಿದ್ದು ಐದು ನಿಮಿಷದ ಮಳೆ ಅಷ್ಟೇ ರೀ, ಐದರಿಂದ ಹತ್ತು ನಿಮಿಷದ ಮಳೆ. ರೋಡ್ ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟು ಒಳ್ಳೆ ನದಿ ಥರ ಹರ್ಕೊಂಡು ಹೋಗ್ತಾಯಿತ್ತು. ಅಷ್ಟು ಜೋರಾಗಿ ಮಳೆ ಬಂದ್ಬಿಟ್ಟು ನಾನು ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ನನ್ನ ಸಾಯಿಬಾಬಾ ನನಗೆ ಕಡೆಗೂ ಅವಕಾಶ ಮಾಡಿಕೊಟ್ಟ ಒಂಬತ್ತನೇ ವಾರದ ಪೂಜೆಗೂ ಕುಂಕುಮ ತಗೊಳ್ಳೋಕ್ಕೆ ಅಂತ. ಅದು ಏನಕ್ಕೆ ಡಿಲೇ ಆಯಿತು ಅಂತಂದರೆ, ಇದೇ ಈ ಜೋರಾಗಿ ಮಳೆ ಬಂದು ಫ್ಲೈಟು ಟೈಮಿಂಗ್ಸ್ ಚೇಂಜ್ ಆಯಿತು. ಅದಕ್ಕೋಸ್ಕರ ಪ್ರತಿಯೊಂದು ವಿಷಯದಿಂದನೂ ಒಂದು ರೀಸನ್ ಇರುತ್ತೆ. ಅದು ನಮಗೆ ಒಂದಷ್ಟು ಆ ರೀಸನ್ನಿಂದ ಒಳ್ಳೇದು ಕೈ ತಪ್ಪೋಗೋಂಥ ಚಾನ್ಸಸ್ ತುಂಬ ಇರುತ್ತೆ. ಅಂಥ ಟೈಮಲ್ಲಿ ನೋಡಿ ಭಗವಂತನ ನೆನ್ಕೊಂಡ್ರೆ ಅದು ನಮ್ಗೆ ಯಾವ್ದಾದ್ರು ರೂಪದಲ್ಲಿ ಒಳ್ಳೇದು ಮಾಡ್ತಾನೆ ನಮ್ಮ ಸಾಯಿಬಾಬಾ, ನಾನು ನಂಬಿರೋ ದೇವರು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇಷ್ಟು ಜೋರಾಗಿ ಮಳೆ ಬಂದು ಫ್ಲೈಟ್ ಟೈಮಿಂಗ್ಸ್ ಎಲ್ಲ ಮುಂದೂಡಿದ್ರು ಕೂಡ ನಾನು ಆ ಟೈಮ್ಗೆ ಹೋಗಿ ಇನ್ ಟೈಮ್ಗೆ ಕುಂಕುಮ ತಗೊಳ್ಳುವಂಥ ಅವಕಾಶ ಸಿಕ್ತು. ಅದು ಯಾಕೆ ಹೆಂಗೆ ಅನ್ನೋದನ್ನು ಕೂಡ ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಹೋಗಿ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ಕಾರ.